ಇದೇ ವಿಷಯ ಅಪ್ಪು ಸರ್ ಫ್ಯಾನ್ ಅಂದಾಗ ನನಗೆ ಒಂದು ನೆನಪಾಯಿತು. ಈಗ ಮೊನ್ನೆ ಮೊನ್ನೆ ವಿಜಯಲಕ್ಷ್ಮಿ ಮೇಡಮ್ ಅವ್ರಿಗೆ ಒಂದು ಕೆಟ್ಟದಾಗಿ ಪೋಸ್ಟ್ ಹಾಕುವಂಥದ್ದು, ಆಮೇಲೆ ಕೆಟ್ಟದಾಗಿ ಕಮೆಂಟ್ಸ್ ಮಾಡೋವಂಥದ್ದು, ಟ್ರೋಲ್ ಮಾಡೋವಂಥದ್ದು, ಇದನ್ನೆಲ್ಲ ಮಾಡಿದ್ರು.
ಹ್ಮ್ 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 ಹ್ಮ್
ಬಟ್ ಅದರಲ್ಲಿ ಮಾಡಿದವರು ಏನಪ್ಪ ಅಂತಂದರೆ, ಅದರಲ್ಲಿ ಅಪ್ಪು ಅವ್ರ ಫೋಟೋ ಹಾಕ್ಕೊಂಡೆ, ಅಂದರೆ ಅವ್ರದ್ದೇ ಫೋಟೋ ಹಾಕ್ಕೊಂಡು ಮಾಡಿದಂಥ ಒಬ್ಬ ಯಾರೋ ಒಬ್ಬ ವ್ಯಕ್ತಿ ಅನ್ನೋದು ಸಿಕ್ಕಾಕೊಂಡ್ರು.
ಹ್ಮ್
ಅದು ಯಾರು ಅನ್ನೋದು ಅದು ಬೇಡ.
ಹ್ಮ್ ಸರ್ ಓಕೆ, ಸಿಗಾಕೊಂಡ್ರು ಗೊತ್ತದೇನೋ ಮಂಡ್ಯ ಕಡೆ ಯಾವುದೋ ಊರು ಅಂತ ಏನೋ ಗೊತ್ತಾಯ್ತು.
ಹ್ಞೂ
ನಾನು ಹೇಳೋದೇನೆಂದರೆ, ಲಾಸ್ಟ್ ಟೈಮು ಇವ್ರಿಗೆ ಅಪ್ಪು ಸರ್ ಅವ್ರ ವೈಫ್ಗೆ ಟ್ರೋಲ್, ಅವ್ರ ವೈಫು ಮತ್ತು ಅವ್ರ ಹೆಣ್ಮಕ್ಳಿಗೆ ಟ್ರೋಲ್ ಮಾಡಿದ್ರು ದರ್ಶನ್ ಸರ್ ಫೋಟೋ ಇಟ್ಕೊಂಡು.
ಹೌದು,
ಇವಾಗ ಅಪ್ಪು ಸರ್ ಫೋಟೋ ಇಟ್ಕೊಂಡು ಇವ್ರಿಗೆ ಟ್ರೋಲ್ ಮಾಡಿದ್ದಾರೆ. ಸರ್, ಇಲ್ಲಿ ರಿಯಲ್ ಫ್ಯಾಕ್ಟ್ ಅರ್ಥ ಆಗಿದೆ. ಯಾರೂ ಟ್ರೂ ಫ್ಯಾನ್ಸು ನಾವು ಯಾವ ಲೆವೆಲ್ಲಿಗೆ ಸ್ಟಾರ್ ವಾರ್ ಇರುತ್ತೆ ಅಂದರೆ ಸರ್, ನಮ್ದು ಈ ಲೆವೆಲ್, ಈ ಸಿನಿಮಾ ಈ ಲೆವೆಲ್ಗಿದೆ, ನೆಕ್ಸ್ಟ್ ಸಿನಿಮಾ ನಿಮ್ಗಿನ್ನ ಚೆನ್ನಾಗಿ ಮಾಡ್ತೀವಿ.
ಈ ಕೆಲಸ ಮಾಡಿಲ್ಲ.
ನಮ್ಮ ಇವಾಗ ಅವರು 100 CR ಮಾಡಿದ್ದಾರೆ, ನಾವು ಇದನ್ನೊಂಚೂರು ದಾಟ್ಸಕ್ಕೆ ಟ್ರೈ ಮಾಡೋಣ, ಈ ಲೆವೆಲ್ ಸ್ಟಾರ್ ವಾರ್ ಇದೆ. ಅದ್ಬಿಟ್ಟು ಅವರ ಫ್ಯಾಮಿಲಿ ಹೆಣ್ಮಕ್ಳ ಬಗ್ಗೆ ಮಾತಾಡಿ ತೀಟೆ ತೀರ್ಸ್ಕೊಳ್ಳೋಂಥ ಸ್ಟಾರ್ ವಾರ್ ಸೀರಿಯಸ್ ಕನ್ನಡ ಇಂಡಸ್ಟ್ರಿಲಿ ಇಲ್ಲ
ಓಕೆ, ಅಂದರೆ ಇದೆಲ್ಲ ಸುಳ್ಳು ಅಂತೀರಾ? ಅಂದರೆ ಇದು ಈ ಥರದಲ್ಲಿ ನಿಜವಾದ ಅಭಿಮಾನಿಗಳೆಲ್ಲ ಅವರು.
ಸರ್. ಯಾರೋ ಫೇಕ್ ಪೀಪಲ್ಸ್ ಮಾಡ್ಬೇಕು ಸರ್. ನಿಜವಾದ ಅಭಿಮಾನಿಗಳು, ಅದರಲ್ಲೂ ಎಸ್ಪೆಷಲಿ ಏನು ಹೇಳ್ತಾರೆ ಸರ್, ಸ್ವಾಭಿಮಾನ ಇರೋವಂಥವ್ರು. ಈ ಹೆಂಗೆ ಅಂದರೆ, ಯಾವುದೋ ಪ್ರಾಣಿ ಹೊಟ್ಟೆಯಲ್ಲಿ ಹುಟ್ಟಿದಿರೋರು ಮಾಡೋಕ್ಕೆ ಚಾನ್ಸೇ ಇಲ್ಲ.
ಹ್ಞೂ ಹ್ಞೂ
ಈ ಸತ್ತಿರೋರು ಮತ್ತೆ ದೆವ್ವ ಆಗ್ಬಿಟ್ಟು ಪ್ರೇತಾತ್ಮಗಳಿರ್ತಾವಲ್ಲ, ಆ ಥರದವ್ರು ಮಾಡ್ಬೇಕು ಈ ಕೆಲಸ. ಆ ಥರದವ್ರು ಏನೋ ಮತ್ತೆ ಜೀವಂತವಾಗಿ ಇದ್ಬಿಟ್ಟು ಮಾಡಿದ್ದಾರೆ ಅನ್ಕೋಬೇಕು ಅಷ್ಟೇ. ಯಾಕಂದ್ರೆ ಸರ್, ಅವ್ರು ಆ ಥರ ಕೆಲಸ ಮಾಡಿದಾರೆ, ಒಂದು ಹೆಣ್ಮಕ್ಳನ್ನ ಹಂಗೆ ವರ್ಣಿಸಿದ್ದಾರೆ ಅಂತ ಗೊತ್ತಾದ್ರೆ ಫಸ್ಟ್ ನೋವಾಗೋದು ಅವ್ರ ತಂದೆ ತಾಯಿಗೇನೆ.
ಓಕೆ,
ಅವ್ರ ಮೇಲೆ ಹೆಣ್ಮಕ್ಳಿದ್ದಾರೆ, ಅವರು ಒಂದು ಹೆಣ್ಣಿನ ಹೊಟ್ಟೆಯಿಂದನೇ ಬಂದಿರಬೇಕು. ಹೆಂಗೆ ಸಾಧ್ಯ ಸರ್?
ಅಂಥವ್ರಿಗೆ ಯಾರೋ ಒಬ್ರು ಹೇಳಿದ್ರು ಆ್ಯಕ್ಚುಲಿ, ಏನು ಅವ್ನು ಮೆಸೇಜ್ ಮಾಡ್ತಾನೆ ಅದೇ ಮೆಸೇಜು, ಏನು ಅವ್ನು ಕಮೆಂಟ್ ಮಾಡ್ತಾನೆ ಅದೇ ಮೆಸೇಜ್ನ ಅವ್ರ ಅಕ್ಕನ ಜೊತೆನೋ ಅವ್ರ ಹೆಂಡತಿ ಜೊತೆನೋ ಅವ್ರ ಅಮ್ಮನ ಜೊತೆನೋ ಕುತ್ಕೊಂಡು ಮಾಡಬೇಕು, ಅಲ್ಲೇ ಮೆಟ್ನ ನೋಡಿತಾರೆ ಅವರೇ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಸರ್, ಸರ್ ಅದಲ್ಲ, ಕೂತ್ಕೊಂಡು ಮಾಡೋದು ಅಂತಲ್ಲ ಸರ್.
ಅಂಥವ್ರಿಗೆ ಆಗಬೇಕು
ಇವಾಗ ಏನಾಗುತ್ತೆ, ಪಾಪ ಹೆಣ್ಮಕ್ಳಿಗೆ ಏನೂ ಗೊತ್ತಿರಲ್ಲ, ನಾವು ಸುಮ್ಮನೆ ಅವ್ರ ಅಪ್ಪ ಅಮ್ಮನಿಗೆಲ್ಲ ಬೈಯೋದು ತಪ್ಪಾಗುತ್ತೆ. ಇವನು ಯಾರೋ ಒಬ್ಬ ಇವನು ಥರ್ಡ್ ಕ್ಲಾಸ್ ನನ್ನ ಮಗ ಮಾಡೋ ಕೆಲಸಕ್ಕೆ ಅವ್ರ ಫ್ಯಾಮಿಲಿಗೆಲ್ಲ ಬೈಬಾರ್ದು ನಾವು.
ಅಲ್ಲಲ್ಲ, ನಾನು ಹೇಳ್ತಿರೋದು ಅವ್ರ ಪಕ್ಕದಲ್ಲಿ ಕುತ್ಕೊಂಡು ಅವ್ನು ಮಾಡಬೇಕು, ಅವರೇ ಇವ್ರಿಗೆ ಮೆಟ್ನ ನೋಡಿತಾರೆ ಅಂತಂದ್ರೆ.
ಮೆಟ್ಟಲ್ ಹೊಡೆಯೋದೆಲ್ಲ ವಿಷ ಹಾಕ್ಬಿಡ್ತಾರೆ ತಟ್ಟೆಗೆ, ಇಂಥವನು ಹುಟ್ಟವ್ ನಮ್ಮನ್ನು ಭೂಮಿ ಮೇಲೆ ಅಂತ.
ಹ್ಮ್
ಸರ್, ಈ ರೇಪಿಸ್ಟ್ಗಳಿಗೂ ಇವ್ರಿಗೂ ವ್ಯತ್ಯಾಸ ಇಲ್ಲ ಸರ್.
ಹಾಂ ಹಾಂ
ರೇಪ್ ಮಾಡೋರು ಇವರು ಎಲ್ಲ ಒಂದೇ.
ಸರ್, ಈಗ ಇನ್ನೊಂದು ಲಾಸ್ಟು ಮೊನ್ನೆ ಏನಾಯ್ತು, ಒಂದು ಪ್ರಥಮ ಅವ್ರದ್ದು ಇನ್ಸಿಡೆಂಟ್ ಆಯಿತು.
ಹಾಂ
ಸೊ ಇನ್ಸಿಡೆಂಟ್ ಆದಾಗ ಅವ್ರು ಅಷ್ಟೆಲ್ಲ ಇದು ಮಾಡಿದ್ರು ಮತ್ತು ಅಭಿಮಾನಿಗಳು ಸ್ವಲ್ಪ ಅವ್ರನ್ನ ಟ್ರೋಲ್ ಮಾಡೋಂಥದ್ದಾಗಲಿ ಎಲ್ಲ ಮಾಡಿದ್ರು.
ಹ್ಞೂ
ಬಟ್ ಎಲ್ಲೋ ಒಂದು ಕಡೆ ದರ್ಶನ್ ಅವರು ಆ ಇನ್ಸಿಡೆಂಟಲ್ಲಿ ಮಧ್ಯ ಪ್ರವೇಶ ಮಾಡಿ ಅಟ್ಲೀಸ್ಟ್ ಒಂದು ಸ್ಟೇಟ್ಮೆಂಟ್ ಕೊಡ್ಬೋದಿತ್ತೇನೋ ಅಂತ ಅನಿಸ್ತು.
ಅವಶ್ಯಕತೆ ಇರಲಿಲ್ಲ ಅಲ್ವಾ ಸರ್?
ಅಲ್ಲ, ಯಾಕೆಂದ್ರೆ ತುಂಬ ಹೈಪ್ ಹೋಗಿತ್ತದು, ತುಂಬ ಡ್ಯಾಮೇಜ್ ಆಗ್ತಿತ್ತು ಅದು.
ಅದು ಆ್ಯಕ್ಚುಲಿ ಪ್ರಥಮ್ಗೆ ಅವಶ್ಯಕತೆ, ಅವ್ರಿಗೆ ಅವಶ್ಯಕತೆ ಇರಲಿಲ್ವಲ್ಲ ಸರ್.
ಹ್ಞೂ ಹ್ಞೂ
ದರ್ಶನ್ ಸರ್ ಫ್ಯಾನ್ಸ್ ಅಂತ ಹೇಳ್ಕೊಂಡು ಮಾಡಿದ್ದು. ಅವಶ್ಯಕತೆ ಇಲ್ದಿರೋದಕ್ಕೆ ತಲೆ ಹಾಕಿದ್ರು ಅಂದ್ಬಿಟ್ಟು ನಾವು ಬಂದ್ಬಿಟ್ಟು ಅವಶ್ಯಕತೆ ನಿಂತ್ಕೊಳಕ್ಕಾಗತ್ತಾ?
ಅಲ್ಲ, ಎಲ್ಲೊಂದ್ ಕಡೆ ಇದು ನಮ್ಮ ಫ್ಯಾನ್ಸ್ ಅಲ್ಲ, ನನ್ನ ಫ್ಯಾನ್ಸ್ ಆಗಿದ್ರೆ ಖಂಡಿತ ಆ ಥರ ಮಾಡಿರೋದಿಲ್ಲ ಅಂತ.
ನಾವು ಹಂಗೆ ಮಾಡಲ್ಲ ಅಂತ ಗೊತ್ತಿದ್ಮೇಲೆ ಆ ವ್ಯಕ್ತಿ ಏನಕ್ಕೆ ಬರಬೇಕು?
ಸೊ ಅಷ್ಟು ಕಾನ್ಫಿಡೆಂಟ್ ಇದೆ ಅವ್ರಿಗೆ.
ಚಾನ್ಸೇ ಇಲ್ಲ. ಕಾನ್ಫಿಡೆನ್ಸ್ ಇದೆ ನಮ್ಗಳಿಗೆ, ಕಾನ್ಫಿಡೆನ್ಸ್ ಇದೆ.
ಮಾಡೋದೇ ಇಲ್ಲ ನಾವು.
ಹ್ಮ್ ಹ್ಮ್
ನಾವು ಇನ್ನೊಬ್ರಿಗೆ ಹೋಗ್ಬಿಟ್ಟು ಸರ್ ನಮ್ಮ ಅಟ್ಲೀಸ್ಟ್ ಯೋಚನೆ ಮಾಡಿ ಸರ್. ಇವಾಗ ಒಂದು ನಮ್ಮ ಬಾಸ್ ಲೆವೆಲ್ಲ ಸರ್ ಆ ವ್ಯಕ್ತಿ. ನಮ್ಮ ಬಾಸ್ಗೆ ಯಾವ ಥರ ತೂಗ್ತಾರೆ? ನಮ್ಮ ಬಾಸ್ ಹತ್ರನೇ ಹೋಗ್ಬೇಕು, ಅವ್ರ ಅಮ್ಮನ ಹತ್ರನೇ ಹೋಗ್ಬೇಕು, ಸೂಪರ್ ಸ್ಟಾರ್ ಅಂತ ಹೇಳ್ಬೇಕು, ಲಾಂಚ್ ಮಾಡ್ಕೊಡಿ ಅದು ಅಂತ ಕೇಳಬೇಕು. ಇವಾಗ ನಾವು ಸರ್ ನಮ್ಮ ಬಾಸ್ಗೆ ಅಂಬರೀಷ್ ಅಪ್ಪಾಜಿ ಅವ್ರ ದೇವರು, ಅಣ್ಣವ್ರ ದೇವರು. ಯಾಕಂದ್ರೆ ಅವ್ರುಗಳು ಇವ್ರಿಗೆ ಮಾಡಿದ್ದಾರೆ, ಇವ್ರುಗಳು ಇವ್ರಿಗೆಲ್ಲ ಮಾಡ್ತಿದ್ದಾರೆ. ಇವಾಗ ಅಂಬರೀಷ್ ಅಪ್ಪಾಜಿ ಹತ್ರ ಬಾಸ್ ಹಿಂಗೆಲ್ಲ ಮಾಡಿಸ್ಕೊಂಡು ಅಂಬರೀಷ್ ಅಪ್ಪಾಜಿ ಅವ್ರ ಫ್ಯಾನ್ಸ್ ನನ್ಗೆ ಹಿಂಗೆ ಮಾಡ್ತಿದ್ದಾರೆ ಅಂದ್ಬಿಟ್ಟು ಬಾಸ್ ನಿಂತ್ಕೊಳಕಾಯ್ತದ? ಮಾಡ್ತಾರ ಟ್ರೂ ಫ್ಯಾನ್ಸ್ ಹಂಗೆಲ್ಲ ಮಾಡ್ತಾರ? ಅಲ್ಲಿ ಓಟ್ ಹಾಕಿದಾಗ ಅವ ಲಾಸ್ಟ್ ಟೈಮ್ ಅದೇ ಪ್ರಥಮ ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ, ದರ್ಶನ್ ಅವರೇ ಸೂಪರ್ ಸ್ಟಾರ್ ಅಂತ ಹೇಳಿದ್ದಾರೆ ಕನ್ನಡ ಇಂಡಸ್ಟ್ರಿಗೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗಿನ್ನ ಒಬ್ರು ಸೂಪರ್ ಸ್ಟಾರ್ ಇದ್ದಾರೆ, ಅವ್ರ ಕೈಲಿ ನಾನು ನಮ್ದು ಸಿನಿಮಾ ಲಾಂಚ್, ನಟ ಭಯಂಕರ ಸಿನಿಮಾ ಪೋಸ್ಟರ್ ಲಾಂಚ್ ಮಾಡಿಸ್ತೀನಿ ಅಂದ್ಬಿಟ್ಟು ಮೀನಾ ತೂಗುದೀಪಮ್ಮ ಅವ್ರ ಹತ್ರ ಮಾಡಿಸ್ಕೊಂಡ್ರು. ಸ್ಟಾರ್ಗಳನ್ನ ಹಂಗೆ ಪ್ರೀತಿ ಮಾಡಬೇಡಿ, ಸ್ಟಾರ್ಗಳನ್ನ ಬಾಸ್ ಅನ್ಬೇಡಿ, ಮತ್ತೆ ಸೂಪರ್ ಸ್ಟಾರ್ ಅಂತ ನೀನೇನು ಕೇಳ್ಕೊಟ್ಟೆ? ಇವತ್ತು ಹಂಗಾರೆ ನಾವು ಅಪ್ಪು ಸರ್ ಒಬ್ರು ನಟನೆ, ಅವ್ರನ್ನ ನಾವು ಸೂಪರ್ ಸ್ಟಾರ್ ಥರ ನೋಡ್ಬಾರ್ದಾ, ದೇವ್ರ ಥರ ನೋಡ್ಬಾರ್ದಾ? ನೋಡ್ಬೇಕು ತಾನೆ ದೇವ್ರ ಥರ. ಇವತ್ತು ನೀವು ಅಪ್ಪು ಸರ್ ಫೋಟೋ ಇಟ್ಟಿದ್ದೀರಾ, ಏನಕ್ಕೆ ಇಟ್ಟಿದ್ದೀರಾ? ದೇವ್ರ ಥರ. ನಮ್ಮ ಮನೇಲಿ ಇವಾಗ ನಾನೊಬ್ಬ ದರ್ಶನ್ ಸರ್ ಅಭಿಮಾನಿ, ನನ್ನ ಬೆಂಗಳೂರಲ್ಲಿರೋ ರೂಮಲ್ಲೂ ಇದೆ, ಮತ್ತೆ ನಮ್ಮ ಮನೇಲೂ ಇದೆ. ಏನಕ್ಕೆ ಇಟ್ಟಿದ್ದೀವಿ? ಪುಣ್ಯ ಭಗವಂತ ಅವರು ಇಟ್ಟಿದ್ದೀವಿ. ಎಲ್ಲರೂ ಪ್ರೀತಿ, ಎಲ್ಲ ಎಷ್ಟು ಎಲ್ಲ ಕರ್ನಾಟಕದಲ್ಲಿ 90% ಮನೇಲಿ ಎಲ್ಲ ಅಭಿಮಾನಿಗಳು ಅವರು ಅಂತ ಯೋಚನೆ ಮಾಡಿದ್ಬಿಟ್ಟು ಎಲ್ಲರ ಫೋಟೋನು ಇಟ್ಟಿದ್ದಾರೆ. ಅವರೊಂಥರ ಕ್ರಿಕೆಟಲ್ಲಿ ಎಬಿಡಿ ವಿಲಿಯರ್ಸ್ ಇದ್ದಂಗೆ ಅಪ್ಪು ಸರ್.
ಸೊ ಅಂದ್ರೆ ಹ್ಮ್ ಹ್ಮ್
ಎಲ್ಲ ಅವ್ರನ್ನ ದ್ವೇಷ ಮಾಡೋ ವ್ಯಕ್ತಿಗಳಿಲ್ಲ.
ಇಲ್ಲ, ಖಂಡಿತ ಇಲ್ಲ.
ಸೊ ಆ ಥರ ಇವಾಗ ಸ್ಟಾರ್ ನಟರನ್ನ ದೇವ್ರ ಥರ ನೋಡ್ಬೇಡಿ ಅಂತ ಇವ್ರು ಹೇಳ್ಬಿಟ್ರು ಅಂದ್ಬಿಟ್ಟು ನಾವು ಅಪ್ಪು ಸರ್ನ ದೇವ್ರ ಥರ ನೋಡ್ಬಾರ್ದು ಹಂಗಾರೆ? ಎಲ್ಲರಿಗೂ ಅನ್ವಯಿಸುತ್ತಲ್ವ ಸರ್ ಅದು?
ಹೌದು, ಯಾವ ನಟನನ್ನು ಬಾಸ್ ಅನ್ಬೇಡಿ.
ನಮ್ಮ ತಾಯಿನ ನಮ್ಮನ್ನು ಪ್ರೀತಿ ಮಾಡಬೇಡಿ, ನಿಮ್ಮ ತಾಯಿನ ನೀವು ದೇವ್ರ ಥರ ನೋಡ್ಬೇಡಿ ಅಂತ ಹೇಳೋ ಯಾವ ನನ್ನ ಮಗನ್ಗೈತೆ? ಆ ಥರ ಎಲ್ಲ ಹೇಳ್ಕೊಂಡು ಕುತ್ಕೊಂಡವ್ರಿಗೆ ನಾವು ರಿಯಾಕ್ಟ್ ಮಾಡೋಕ್ಕಾಯ್ತದ? ನಾವೇ ರಿಯಾಕ್ಟ್ ಮಾಡಲ್ಲ, ಏನೋ ನಮ್ಮ ದೇವ್ರು ರಿಯಾಕ್ಟ್ ಮಾಡ್ತಾರ? ಅವಶ್ಯಕತೆನೇ ಇಲ್ವಲ್ಲ ನಮ್ಗದು.
ಸೊ ಅದು ಅವಶ್ಯಕತೆ ಇರಲಿಲ್ಲ ಅಂತಾನೆ ನಿಮ್ಮ ವಾದ.
ಸರ್ ರೋಡಲ್ಲಿ ಹೋಗ್ಬೇಕಾದ್ರೆ ಇವಾಗ ನೋಡಿ ಸರ್, ಆನೆ ನಡ್ಕೊಂಡು ಹೋಗ್ಬೇಕಾದ್ರೆ ಹಿಂದೆ ಪ್ರಾಣಿಗಳೆಲ್ಲ ಕೆಲವು ಬೊಳ್ಳಾಗ್ತಿರ್ತವೆ, ಕೆಲವು ಕಚ್ಚಕ್ ಟ್ರೈ ಮಾಡ್ತಿರ್ತವೆ. ಅದು ಒಂದಕ್ಕೆ ರಿಯಾಕ್ಟ್ ಮಾಡ್ತಾ ಹೋದ್ರೆ ಎಲ್ಲದಕ್ಕೂ ರಿಯಾಕ್ಟ್ ಮಾಡ್ಬೇಕು, ಇನ್ನೂ ಜಾಸ್ತಿ ಆಯ್ತವ ಅವಾಗ. ಅಲ್ಲೆಲ್ಲ ನಿಂತ್ಕೊಂಡು ಬೊಗ್ಳಕ್ಕೆ ಆನೆ ಪಡಿಗೆ ಆನೆ ಹೋಗ್ಬಿಡ್ಬೇಕಷ್ಟೇ. ಚಿಕ್ಕ ಪುಟ್ಟಕ್ಕೆಲ್ಲ ತಲೆ ಕೆಡ್ಸ್ಕೋಬಾರ್ದು. Because ನಾನು ಏನಕ್ಕೆ ಹೇಳ್ತಿದ್ದೀನಿ ಅಂತಂದ್ರೆ, ಅದು ತಲೆ ಕೆಡ್ಸ್ಕೊಂಡಾಗ ಇನ್ನೊಬ್ರು ಯಾರೋ ಅದನ್ನೇ ಮಾಡ್ತಾರೆ, ಎಲ್ಲರಿಗೂ ಕ್ಲಾರಿಟಿ ಕೊಡೋಕ್ಕಾಗುತ್ತಾ? ನಮ್ಮೇಲೆ ನಮಗೆ ಕಾನ್ಫಿಡೆನ್ಸ್ ಇಲ್ಲದಾಗ ನಾವು ಆ ಕ್ಲಾರಿಟಿ ಕೊಡಬೇಕು. ಅವ್ರಿಗೆ ಗೊತ್ತು ನನ್ನ ಫ್ಯಾನ್ಸ್ಗಳು ಯಾವುದೇ ಕಾರಣಕ್ಕೂ ಈ ಕೆಲಸ ಮಾಡಲ್ಲ ಅಂತ, ಕ್ಲಾರಿಟಿ ಕೊಡೋ ಅವಶ್ಯಕತೆ ಇಲ್ಲ. ಈ ಥರ ನಿನ್ನ ಎಷ್ಟು ಜನ ಸುಮ್ಮನೆ ಊಹಾಪೋಹಗಳು ಮಾಡಿದ್ರು ಯಾವುದೇ ಕಾರಣಕ್ಕೂ ಏನು ಮಾಡೋಕ್ಕಾಗಲ್ಲ, ಮತ್ತೆ ಅದಕ್ಕೆಲ್ಲ ತಲೆನೂ ಕೊಡಲ್ಲ.
ಓಕೆ, ಆದಷ್ಟು ಮುಕ್ತವಾಗಿ ಫ್ಯಾನ್ಸ್ ಬಗ್ಗೆ ಮಾತಾಡಿದ್ರಿ. ಬಟ್ ಇನ್ನು ನಿಮ್ಮ ಪರ್ಸನಲ್ ವಿಚಾರಕ್ಕೆ ಬಂದಾಗ, ನೀವೊಬ್ರು ಅಭಿಮಾನಿಯಾಗಿ ಬೆಂಬಲಿಸಿದಿರಾ, ಈಗ ನೀವು ಒಂದು ಸಿನಿಮಾ ಮಾಡ್ತಾ ಇದ್ದೀರಾ,
ಹಾಂ ಸರ್, ಹಾಂ ಸರ್,
ನಿಮ್ಮ ಸಿನಿಮಾಗೆ ಆಲ್ the best ಹೇಳ್ತಾ, ಮತ್ತೆ ನಿಮ್ಮ ಸಿನಿಮಾ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನ ಹಂಚ್ಕೊಳ್ಳೋದಾದ್ರೆ.
ಹಾಂ ಸರ್. ಸರ್ ನಮ್ಮ ಸಿನಿಮಾ ಬಗ್ಗೆ ಆ್ಯಕ್ಚುಲಿ 1 ಇಯರ್ ಬಿಫೋರೇನೆ ಸಿನಿಮಾ ನಮ್ಮದು ಆಲ್ಮೋಸ್ಟ್ 1 ಇಯರ್ ಅಲ್ಲ, ಕ್ರಾಂತಿ ಟೈಮಲ್ಲೇ ಸಿನಿಮಾ ಮಾಡಬೇಕಾಗಿತ್ತು. ಕ್ರಾಂತಿ ಟೈಮಲ್ಲೇ ದರ್ಶನ್ ಸರ್ ಹತ್ರ ಮನೆ ಹತ್ರ ಲಾಕ್ಡೌನ್ ಅದು ಅಂದರೆ ಮೀಡಿಯಾದಲ್ಲಿ ಅವ್ರದ್ದು ನ್ಯೂಸ್ ಆಗ್ತಿರ್ಲಿಲ್ವಲ್ಲ, ಅವಾಗ ನಾವು ಕ್ರಾಂತಿ ಪ್ರಮೋಷನ್ ಡಿಸ್ಟಿಕ್ ವೈಸ್ ಮಾಡೋ ಟೈಮಲ್ಲಿ ಅವ್ರ ಹತ್ರ ಟೈಟ್ಲ್ ಕಾರ್ಡ್ ಲಾಂಚ್ ಮಾಡಿಸಿದ್ವಿ. ಅದಾದಮೇಲೆ ತುಂಬ ಸಲ ಮನೆಗೆ ಕರೆದು ಕೇಳಿದ್ದಾರೆ, ಆಮೇಲೆ ಫಸ್ಟ್ ಕೆಲಸ ಮಾಡು ಚಿನ್ನ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಬಟ್ ಕೆಲವು ಟೈಮ್ ಏನಾಗುತ್ತೆ, ನಾವಾಗಿ ಏನಾದರೂ ಒಂದು ಪ್ರಯತ್ನ ಮಾಡಬೇಕು, ಒಂದು ಸಿನಿಮಾದಲ್ಲಿ ಒಬ್ಬ ನಟ ಆಗಿ ಆ ಲೆವೆಲ್ವರೆಗೆ ಹೋಗಬೇಕು, ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇಲ್ದೇನೆ ಅಂತಂದಾಗ ಅದಕ್ಕೆ ಅದರದ್ದೇ ಆದ ಸ್ಟ್ರಗಲ್ ಇರುತ್ತೆ. ಬಟ್ ಹಂಗಂತ ದರ್ಶನ್ ಸರ್ ಸಪೋರ್ಟ್ ಮಾಡಿಲ್ಲ ಅಂತಲ್ಲ, ಹೆಗಲ ಮೇಲೆ ಕೈ ಇಟ್ಟು ಏನು ಇಲ್ಲ ಅಂದಾಗಲೂ ಹೀರೋ ನೀನು ಫಸ್ಟ್ ಸಿನಿಮಾ ಮಾಡು, ತಲೆ ಕೆಡ್ಸ್ಕೊಬೇಡ, ಫಸ್ಟ್ ಕೆಲಸ ಮಾಡು ಅಂತ ಹೇಳ್ದತ್ತ ಪುಣ್ಯಾತ್ಮ ಆ ಭಗವಂತ ಅವರೇನೆ, ಅವರೊಬ್ಬರೇನೆ. ನಾವು ಅವ್ರೊಬ್ಬರ ಹತ್ರನೇ ಹೋಗೋದು. Because ಈ ಥರ ಇದ್ದಾಗ ಅಂದರೆ ಬೇರೆ ಸ್ಟಾರ್ಗಳ ಹತ್ರ ಹೋಗಲ್ಲ, ಮಾತಾಡಲ್ಲ ಅಂತಲ್ಲ, ಬಟ್ ನಾವು ಎಲ್ಲಿ ಪೂಜೆ ಮಾಡ್ತೀವಿ ಫಸ್ಟ್ ಅಲ್ಲಿ ಪ್ರಿಪ್ರೇಷನ್ ಕೊಡ್ತೀವಿ. ನಮ್ಮ ತಾಯಿ, ದೊಡ್ಡಮ್ಮ, ಚಿಕ್ಕಮ್ಮ ಎಲ್ಲರೂ ಇಂಪಾರ್ಟೆಂಟ್ ಒಂದು ಫ್ಯಾಮಿಲಿ ಅಂದಾಗ, ಬಟ್ ಫಸ್ಟ್ ತಾಯಿ ಅಂತಲೇ ಆಶೀರ್ವಾದ ತಗೊಳ್ಳೋದು, ನಾವು ಫಸ್ಟ್ ಆಶೀರ್ವಾದ ಅಲ್ಲೇ ತಗೊಳ್ಳೋದು. Because ಆ ಥರ ಇದ್ದಾಗ ನಮಗೆ ಮಿಡಲಲ್ಲಿ ಸ್ವಲ್ಪ ನನ್ನ ಪ್ರಿಪ್ರೇಷನ್ಗೆ, ನಾನು ರೆಡಿ ಆಗೋಕ್ಕೆ, ಮತ್ತು ಸ್ವಲ್ಪ ಏರ್ ಪ್ರಾಬ್ಲಮ್ಸ್ ಆಯಿತು, ಆಮೇಲೆ ಚಿಕ್ಕ ಪುಟ್ಟ ಏನೇನೋ ಪ್ರಾಬ್ಲಮ್ಸ್ ಇದೆಲ್ಲ ದಾಟ್ಕೊಂಡು ಇವಾಗ ಒಬ್ಬರು. ಬಟ್ ಏನಂದರೆ ಸರ್, ನಮಗೆ ಖುಷಿ ಏನಂತಂದರೆ ಒಬ್ಬರು ಅಮ್ಮ ಅಂತ, ನಾನು ಅವ್ರನ್ನ ಅಮ್ಮ ಅಂತಲೇ ಕರಿತೀನಿ, ಒಬ್ಬರು ಲೇಡಿ ಪ್ರೊಡ್ಯೂಸರ್.
ಓಕೆ.
ನಾವು ಫಸ್ಟ್ ಎಲ್ಲ ಒಂದು 5-6 ಜನ ಡೈರೆಕ್ಟರ್ಗಳಿಗೆಲ್ಲ ಮೀಟ್ ಮಾಡಿದ್ದಾರೆ, ಕೆಲವು ಸ್ಟಾರ್ಗಳಿಗೂ ಸಿನಿಮಾ ಮಾಡೋ ಅಂಥ ಒಂದು ಅವ್ರಿಗೆ ಕಾಂಟ್ಯಾಕ್ಟ್ಸ್ ಎಲ್ಲ ಬಂದಿದೆ. ಬಟ್ ನಾನು ತುಂಬ ದಿನಗಳ ಹಿಂದೆ ಒಂದ್ಸಲ ಮೀಟ್ ಮಾಡಿದ್ದೆ. ಅವರು ಸ್ವಲ್ಪ ಏನೇನೋ ಇದು ಚಿಕ್ಕ ಪುಟ್ಟ ಬಿಸ್ನೆಸ್ ಮಾಡಿಕೊಂಡು ಒಂದು ಆಶ್ರಮ ನಡೆಸ್ತಾ ಇದ್ದಾರೆ. ಅಷ್ಟು ಅವ್ರನ್ನ ಒಂದ್ಸಲ ಮೀಟ್ ಮಾಡಿದ್ವಿ, ಕತೆ ಬಗ್ಗೆ ಹೇಳಿದ್ವಿ. ನಾನು ದರ್ಶನ್ ಸರ್ದು ಅವಾಗ ಪ್ರಮೋಷನ್ ಮಾಡ್ಕೊಂಡಿದ್ದು, ಮತ್ತು ಎದೆ ಮೇಲೆ ನನಗೆ ಟ್ಯಾಟು ಇರೋದು, ಅದೆಲ್ಲ ಮಾತಾಡೋ ಟೈಮಲ್ಲಿ ನನ್ನ ಎದೆ ಮೇಲೆ ಇದು ರಿಯಲ್ ಟ್ಯಾಟು ಇರೋದು ಫೋಟೋ, ಹಿಂಗೆ ಏನೋ ಒಂದು ವರ್ಕ್ ಫೋಟೋ ತೋರಿಸ್ತಾ ಇದ್ರು, ರಿಯಲ್ ಟ್ಯಾಟು ಇರೋ ಫೋಟೋ ಬಂತು. ಇದು ಟ್ಯಾಟು ರಿಯಲ್ಲ ಅಂತ ಕೇಳಿದ್ರು. ಹ್ಞೂ ಅಮ್ಮ ರಿಯಲ್ಲೇನೆ. ಹೌದಾ? ಹಂಗೆ ಹಂಗೆ ಮಾತಾಡ್ತಾ ಮಾತಾಡ್ತಾ ಸಿನಿಮಾ ಮಾಡೋಣ ಅಂತ 1 ಇಯರ್ ಬಿಫೋರ್ ಹೇಳಿದ್ರು. ಆಯ್ತಮ್ಮ ಮಾಡೋಣ, ನನಗೆ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು. ಇವಾಗ ರೀಸೆಂಟಾಗಿ ದರ್ಶನ್ ಸರ್ದು ಇನ್ಸಿಡೆಂಟ್ ಲಾಸ್ಟ್ ಇವಾಗ ಫಸ್ಟ್ ಟೈಮು ಇನ್ಸಿಡೆಂಟ್ ಆದಾಗ ಮಾತುಕತೆಯಲ್ಲಿ ಇದ್ವಿ, ಓಕೆ ಎಲ್ಲ ಮೂವ್ ಮಾಡೋಣ, ಟೇಕ್ ಆಫ್ ಮಾಡೋ ಲೆವೆಲ್ಗೇನೆ ಇತ್ತು.
ಫಸ್ಟು ಜೈಲ್ಗೆ ಹೋದಾಗ.
ಬಟ್ ಆ ಅಮ್ಮ ಅವತ್ತು ಹೇಳಿದ ಒಂದೇ ಮಾತು, ನಿನಗೆ ಸಿನಿಮಾ ಮಾಡ್ತೀನಿ, ನನ್ನ ಫಸ್ಟ್ ಸಿನಿಮಾ ನಿನಗೇನೆ. ಆ ತಾಯಿಗೆ ನಿಜವಾಗ್ಲೂ ಯಾವ ಲೆವೆಲ್ಗೆ ಹ್ಯಾಟ್ಸ್ ಆಫ್ ಹೇಳಿದ್ರು ಕಮ್ಮಿನೇ. ಸಿನಿಮಾ ಮಾಡೋಣ, ಒಂದೇ ರೀಸನು, ನಿನ್ನ ದರ್ಶನ್ ಸರ್ ಅಭಿಮಾನಿ,
ಅದೊಂದೇ ಕಾರಣಕ್ಕೆ ಅವ್ರು ನಿಮಗೆ ಸಿನಿಮಾ ಮಾಡ್ತಾರೆ.
ಒಂದೇ ರೀಸನ್ ಸರ್. ಅವಕಾಶ ಕೊಡೋದು ಬೇರೆ, ಇಲ್ಲ ಕರೆದ್ಬಿಟ್ಟು ಒಂದು ತೂಟ ಹಾಕೋದು ಬೇರೆ, ಇಲ್ಲ ನಾನು ನೀನು ಒಬ್ರು ಫ್ಯಾನ್ ಅಂತ ಹೇಳ್ಬಿಟ್ಟು ಇಲ್ಲ ಏನೋ ಒಂದು ಕ್ಯಾರೆಕ್ಟರ್ ಕೊಡ್ಬೋದು, ಅಥವಾ ಇಲ್ಲ 1-2 ಲಕ್ಷ ದುಡ್ಡು ತಗೋ ಚಿನ್ನ, ಏನೋ ಒಂದು ಕಷ್ಟಪಡ್ತಿದ್ಯಾ ಮಾಡು ಅಂತ ಕೊಡ್ಬೋದು.
ಹೌದು, ಒಂದು ಕ್ಯಾರೆಕ್ಟರ್ ಕೊಡ್ಬೋದು ಅಥವಾ.
ಬಟ್ ಲೈಫ್ನೇ ಕೊಟ್ರಲ್ಲ, ಬಟ್ ಆ ಕ್ರೆಡಿಟ್ ಎಲ್ಲ ದರ್ಶನ್ ಸರ್ಗೆ. ಆ ವ್ಯಕ್ತಿನ ನಾನು ಅಷ್ಟು ಪ್ರೀತಿ ಮಾಡೋ ಹೊತ್ತಿಗೆ, ಆ ವ್ಯಕ್ತಿ ನನಗೆ ಅಷ್ಟು ಬ್ಲೆಸ್ಸಿಂಗ್ ಮಾಡೋ ಹೊತ್ತಿಗೆ, ಆ ವ್ಯಕ್ತಿ ಕೊಟ್ಟಿರುವಂಥ ವರ ನಮ್ಮ ಲೇಡಿ ಬಾಂಡ್, ನಮ್ಮಮ್ಮ.
ಓಕೆ.